Shivanand ಗುತ್ತಿಗೆದಾರ ಹತ್ಯೆ ಪ್ರಕರಣದ ಆರೋಪಿಗಳ ಮೇಲೆ ಫೈರಿಂಗ್ ಪ್ರಕರಣದಲ್ಲಿ ಹಾವೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಿನಾಂಕ 24ರಂದು ಶಿಗ್ಗಾವಿ ಪಟ್ಟಣದಲ್ಲಿ ಶಿವಾನಂದ್ ಎಂಬುವರ ಮೇಲೆ ಕೊಲೆ ನಡೆದಿತ್ತು. ಶಿವಾನಂದ್ ಮತ್ತು ನಾಗರಾಜ್ ಮಧ್ಯೆ ಒಂದು ಆಸ್ತಿ ವಿವಾದ ಕೂಡ ಇತ್ತು. ವಿವಾದದ ಹಿನ್ನೆಲೆ ನಾಗರಾಜ್ ಒಂದು ಟೀಮ್ ಮಾಡಿ ಶಿವಾನಂದ್ನ ಕೊಲೆ ಮಾಡಲಾಗಿತ್ತು. ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಶುರು ಮಾಡಿದ್ವಿ. ಸುಮಾರು 4 ಪ್ರತ್ಯೇಕ ತಂಡಗಳಾಗಿ ಆರೋಪಿಗಳ ಬಂಧನಕ್ಕೆ ಹುಡುಕಾಟ ಕೂಡ ನಡೆಸಿದ್ದೀವಿ. ಬೇರೆ ರಾಜ್ಯಗಳಲ್ಲಿ ಆರೋಪಿಗಳಿರುವ ಬಗ್ಗೆ ಮಾಹಿತಿ ಕೂಡ ಇತ್ತು. ಬೆಳಿಗ್ಗೆ ಒಟ್ಟು 5 ಜನ ಆರೋಪಿಗಳ ಬಂಧನವಾಗಿತ್ತು. ನಾಗರಾಜ್ ಮತ್ತು ಅಶ್ರಫ್ ಇಬ್ಬರು ಕೊಂಡೋಜಿ ಬಳಿ ಬಂಧನವಾಗಿದ್ದರು. ಶಿಗ್ಗಾವಿ ಟೌನ್ ಸಿಪಿಐ ಸತ್ಯಪ್ಪ ಮತ್ತು Hangal ಪಿಎಸ್ಐ ಸಂಪತ್ ಮೇಲೆ ಹಲ್ಲೆಗೆ ಯತ್ನಿಸಿದರು. ಜೀವನ ರಕ್ಷಣೆಗಾಗಿ ಇಬ್ಬರು ಮೇಲೆ ಫೈರಿಂಗ್ ಮಾಡಲಾಗಿತ್ತು. ಇಬ್ಬರು ಆರೋಪಿಗಳ ಬಲವಾಗಿ ಫೈರಿಂಗ್ ಮಾಡಲಾಗಿದೆ. ಇಬ್ಬರು ಸಿಬ್ಬಂದಿಗಳಾದ ರವಿ ಮತ್ತು ಹರೀಶ್ ಸಣ್ಣ ಪುಟ್ಟ ಗಾಯಾಳುಗಳು ಆಗಿವೆ. ಆರೋಪಿಗಳಿಗೆ ಪ್ರಾಥಮಿಕವಾಗಿ ಹಾವೇರಿಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಆರೋಪಿ ಹೋದ್ರ ಇದಕ್ಕೆ ಹುಬ್ಳಿ ರೆಫರ್ ಮಾಡಿದ್ರು.
ನೀವು ಸ್ಟಾಪಾ?
ಹಾಂ.
ಅವರಲ್ಲಿ
ಹುಬ್ಳಿ ರೆಫರ್ ಮಾಡಿದ್ರು.
ಕಿಮ್ಸಿಗೆ ಹೋದ್ರ ಎದ್ರ ಹೋದ್ರ?
ಆಂಬುಲೆನ್ಸ್.
ಅವ್ರ ಹೆಸರು ತಗೋಣ ಗಾಯದವ್ರದ್ದು.
ನಾಗರಾಜು ಮತ್ತು ಅಶೋಕ್.
ಅಲ್ಲಲ್ಲ, ಇವರು ಬಂದಿರ. ಹಾಂ.
ಇನ್ನುಳಿದ ಆರೋಪಿಗಳಾದ ಸುದೀಪ್, ಸುರೇಶ್, ಹನುಮಂತರ ಬಂಧನ ಕೂಡ ಆಗಿದೆ. ಬಂಕಾಪುರ ಠಾಣೆ ವ್ಯಾಪ್ತಿಯ ಕೋಣನಕೆರೆ ಬಳಿ ಬಂಧನ ಮಾಡಲಾಗಿದೆ. ಒಟ್ಟು 5 ಜನ ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಆಡಿಯೋ ಮತ್ತು ವಿಡಿಯೋ ಬಗ್ಗೆ ತನಿಖೆ ಬಳಿಕ ಗೊತ್ತಾಗುತ್ತೆ ಅಂತ ತಿಳಿಸಿದ್ದಾರೆ.
24ನೇ ತಾರೀಕಿಗೆ ಇದು ಶಿಗ್ಗಾಂವ್ ಪೊಲೀಸ್ ಸ್ಟೇಷನ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿತ್ತು. ಅಲ್ಲಿ victim Shivanand Konnur, age 39 years, Shiggaon ಮತ್ತು ನಾಗರಾಜ್, ಈ ಇಬ್ಬರು ನಡುವೆ ಸಿವಿಲ್ ಡಿಸ್ಪ್ಯೂಟ್ ಇತ್ತು. ಈ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧಪಟ್ಟ ಇವರು ನಾಗರಾಜ್ ಒಂದು ಟೀಮ್ ಮಾಡಿ ಇವರ ಮೇಲೆ ಅರೌಂಡ್ 2:45ಕ್ಕೆ ಗಂಗೆಬಾವಿ ಕ್ರಾಸ್ NH ಹತ್ತಿರ ಅವನ ಮೇಲೆ ಅಸಾಲ್ಟ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದರು. ಆ ನಂತರ ಇಮಿಡಿಯೇಟ್ಲಿ ಎಲ್ಲ ಸೀನಿಯರ್ ಆಫೀಸರ್ಸ್ ಅಲ್ಲಿ ಹೋಗಿ ಎಲ್ಲ ಟೆಕ್ನಿಕಲ್ ಸ್ಟಾಫ್ ಕರೆಸಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರು. ಮತ್ತು ಇಮಿಡಿಯೇಟ್ಲಿ 3-4 ಟೀಮ್ ರಚನೆ ಮಾಡಿ ಅದು ಬೇರೆ ಬೇರೆ ಕಡೆ ಕರೆಸಿದೆ. ಈ ಎಲ್ಲ ಆರೋಪಿಗಳಿಗೆ ಫಾಲೋ ಮಾಡ್ತಾ ಇದ್ದೀವಿ. ಇವರು ಬೇರೆ ರಾಜ್ಯಕ್ಕೆ ಕೂಡ ಹೋಗಲಿಕ್ಕೆ ಮಾಹಿತಿ ಇತ್ತು. ಮತ್ತು ಎಲ್ಲ ಮಾಹಿತಿ ಮಾಡಿ ಇವತ್ತು ಬೆಳಗ್ಗೆ ಎಲ್ಲ ಜನ ಟೋಟಲ್ 5 ಜನ ಅರೆಸ್ಟ್ ಆಗಿದ್ದರು. ಇಲ್ಲಿ ಇಬ್ಬರು ಜನ ನಾಗರಾಜ್ ಮತ್ತು ಅಶ್ರಫ್, ಈ ಇಬ್ಬರು ಜನ Kondaji cross Adoor limit police station ಅಲ್ಲಿ ಬರುತ್ತೆ, ಅಲ್ಲಿ ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಮಾಡಲಿಕ್ಕೆ ಸಮಯ ಅಲ್ಲಿ ಟೀಮಲ್ಲಿ PI Shiggaon town Satyappa ಮತ್ತು PSI Hangal ಸಂಪತ್, ಇಬ್ಬರು ಜನ ಇದ್ದರು. ಅರೆಸ್ಟ್ ಮಾಡಲಿಕ್ಕೆ ಸಮಯ ಇವರು ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡಿದರು, ಹಲ್ಲೆ ಮಾಡಿದರು. ಅವರು ಜೀವನ ರಕ್ಷಣೆ ಬಗ್ಗೆ ಇವರು ಫೈರಿಂಗ್ ಮಾಡಿದರು. ಇಬ್ಬರು ಜನಕ್ಕೆ ಕಾಲು ಅಲ್ಲಿ ಗೋಲಿ ಆಯಿತು. ಮತ್ತು ಅಲ್ಲಿ ನಮ್ಮ ಇಬ್ಬರು ಸ್ಟಾಫ್ ಕೂಡ ಇಂಜರಿ ಆಗಿದ್ದರು, ರವಿ ಮತ್ತು
ಹರೀಶ್ ಕರ್ಜಗಿ ಸರ್. ಹರೀಶ್ ಕರ್ಜಗಿ.
ಹರೀಶ್ ಕರ್ಜಗಿ. ಇಬ್ಬರು ಜನ ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಎಲ್ಲ ಜನಕ್ಕೆ ಈಗ ಹಾವೇರಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ. ಇಲ್ಲಿ ಡಾಕ್ಟರ್ ನೋಡಿದರು ಮತ್ತು ಇಬ್ಬರು ಆರೋಪಿಗಳಿಗೆ ಫರ್ದರ್ ಟ್ರೀಟ್ಮೆಂಟ್ ಬಗ್ಗೆ ಕಿಮ್ಸ್ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದರು. ಉಳಿದ ಮೂರು ಜನ ಸುದೀಪ್ ಹರಿಜನ್, ವೀರೇಶ್ ಪ್ರಕಾಶ್ ಮೌರ್ ಮತ್ತು ಸುರೇಶ್ ಅಲಿಯಾಸ್ ಸೂರಜ್ ಗೌಳಿ, ಈ ಮೂರು ಜನ ಕೂಡ ಕೊನ್ನಕೆರೆ ಕೆರೆ ಹತ್ತಿರ, ಇದು ಬಂಕಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಬರುತ್ತೆ.
ಕೋನನಕೆರೆ.
ಅಲ್ಲಿಂದ ಇದು ಶಿಗ್ಗಾಂವ್ CPI Rathore ಮತ್ತು ಹುಲ್ಗೂರು PSI Kattimani ಮತ್ತು ಟಡಸ್ PSI ನಿರೊಳ್ಳಿ, ಈ ಇವರ ಟೀಮ್ ಈ ಉಳಿದ ಮೂರು ಜನ ಕೂಡ ಅರೆಸ್ಟ್ ಮಾಡಿದರು. ಈಗ ಇದು ಐದು ಜನ ಕಸ್ಟಡಿಯಲ್ಲಿದ್ದಾರೆ, ಇಬ್ಬರು ಜನ ಕಿಮ್ಸಲ್ಲಿ ಹೋಗ್ತಾ ಇದ್ದಾರೆ. ನಮ್ಮ ಇಬ್ಬರು ಸಿಬ್ಬಂದಿ ಈಗ ಟ್ರೀಟ್ಮೆಂಟಲ್ಲಿ ಇದ್ದಾರೆ. ಎಲ್ಲ ಜನ ಇದು ಔಟ್ ಆಫ್ ಡೇಂಜರ್ ಇದ್ದಾರೆ, ಬಟ್ ಇಂಜುರಿ ಸ್ವಲ್ಪ ಇದೆ, ಆ ಬಗ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ.
ಸರ್, ಈಗ ಒಂದು ಆಡಿಯೋ ವೈರಲ್ ಆಗಿದೆ, ಆ ಆಡಿಯೋ ಬಗ್ಗೆ ಅಂತ.
ಈ ಎಲ್ಲ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಎಲ್ಲ ವಿಷಯ ಬಗ್ಗೆ ಸ್ವಲ್ಪ ಇನ್ವೆಸ್ಟಿಗೇಷನ್ ನಂತರ ಡೀಟೇಲ್ ಆಗಿ ಕೊಡ್ತೀನಿ.
ಸರ್, ಈ ಮರ್ಡರ್ಗೆ ಸುಪಾರಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಒಂದಿದೆ.
ಈ ಎಲ್ಲ ವಿಷಯ ಬಗ್ಗೆ ಇದು ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ.
ಇದ್ರ ಬಗ್ಗೆ ನಿಮ್ಗೆ ಏನ್?
ಇವತ್ತು ಆರೋಪಿಗಳು ಅರೆಸ್ಟ್ ಆಗಿದ್ದರು. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತೆ, ನಾನು ಟೈಮ್ಲಿ ನಿಮಗೆ.
ಪಕ್ಷವ್ರನ್ನ.